ಭಾರತೀಯ ರೈಲ್ವೆ ಪ್ರಯಾಣಿಕರ ಅನುಕೂಲಕ್ಕೆ ಒಂದಷ್ಟು ಪ್ರಯೋಗ ಮಾಡ್ತಿದ್ದಾರಂತೆ.
ಏನ್ರಿ ಇದು?
ಅನಿವಾರ್ಯದ ಸಂಕಟದ ಸ್ಥಿತಿ ಇದು.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಬೋ ಬೋಗಿನಲ್ಲಿ ಅದ್ಯಾರೋ ಮಹಾರಾಷ್ಟ್ರದ ಯಾವುದೋ ಇದರಲ್ಲಿ ಮಲ್ಮಾಡ್ ಜಂಕ್ಷನಿಂದ ಮುಂಬೈನ ಛತ್ರಪತಿ ಶಿವಾಜಿ ಟರ್ಮಿನಲ್ಗೆ ಹೋಗೋ ಟ್ರೈನಲ್ಲಿ ಎ ಟಿ ಎಮ್ ಹಾಕಿದಾರಂತೆ.
ಸದ್ಯ ಈ ಕತೆಗೆ ಬಹುಶಃ ಎಲ್ಲರೂ ಒಂದೊಂದು ಹನಿ ಕಣ್ಣಾಕಿರ್ ಕಣ್ಣ ನೀರು ಹಾಕೊಂಡಿರ್ಬೇಕು ಮೋಸ್ಟ್ಲಿ.
ಹಾಕ್ಕೊಳ್ಳಿ. ಇದು railway A C chair car ಬೋಗಿಗೆ ಹಾಕಿದ್ದೀವಿ. ಡ್ಯಾಶ್ ಡ್ಯಾಶ್ ನಿರಂತರ ಕ್ಯಾಮ್ರಾ ಮೂಲಕ ಕಣ್ಗಾವಲು ಡ್ಯಾಶು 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 ಅಂತೆಲ್ಲ ಹೇಳ್ಕೊಂಡಿದ್ದಾರೆ.
ಆಯ್ತು.
ಏನಕ್ಕೆ ಬೇಕಿತ್ತು ಅದು? ನನಗೆ ಈಗಲೂ ಅರ್ಥ ಆಗಿಲ್ಲ, ಅದು ಬೇಕಾ? ಆ ಮೊಬೈಲ್
ಏನು ಸರ್ ಸಮಾಚಾರ?
ಹಾ, ಅದೇ ಚೆನ್ನಾಗಿದ್ದೀರಾ?
ಓ, ಸುಮಾರಾಗಿದ್ದೀನಲ್ಲ, ಸುಮಾರು, not bad not bad. ಹಾಂ.
ಹೌದಾ? ಇದು
ಹಾಂ.
ಟಂಗ್ ಟಂಗ್ ಟಾಕ್ ಠಾಕ್ ಅಂತ ಕೊಡ್ತಾರಪ್ಪ ಜನ ಇವತ್ತು ದುಡ್ಡು. ಕ್ಯಾಶನ್ನು ಹೋಗಿ ಟ್ರೈನಲ್ಲಿ ತಗೊಳ್ಳೋ ಅಂತ ದರ್ದು ಏನು ಬಡಿಯತ್ತಪ್ಪ ಎಲ್ಲಾರ್ಗೂ.
ನಮಸ್ತೆ ಮೇಡಮ್ ಅವರೇ.
ಏನ್ ಅನ್ಸುತ್ತೆ ಇವತ್ತು ನಿಮ್ಗೆ? ನೋಡಿ, ಎಲ್ಲಾ ದೃಶ್ಯಗಳನ್ನ ನೋಡ್ತಾ ಇದ್ರ ಬೆಳಗ್ಗೆಯಿಂದ ಟಿವಿನ?
ನೋಡ್ತಾ ಇದ್ದೆ ಮೇಡಮ್ ಅವರೇ, ಅದಕ್ಕೆ ಫೋನ್ ಮಾಡಿದ್ದು.
ಹೊಡೆದ್ರು ಯಾರ ಇಬ್ಬರಿಗಿರ್ಬೋದೇನಾ?
ಹಾಂ,
ಕ್ಯಾಶ್ ಇಟ್ಕೊಳ್ದೆ ಟ್ರೈನ್ ಹತ್ತಾರ ಯಾರು ಒಂಚೂರು ಪಾರು?
ಹಾಗಿರಲ್ಲ.
ಆಮೇಲೆ ಮೊಬೈಲಲ್ಲಿ ಇದೆಯಲ್ಲ, ಆಮೇಲೆ ಅದು ಎ ಸಿ ಕಾರಲ್ಲಿ ಇರೋದು, ಬೇರೆಯವ್ನ ಹೆಂಗಲ್ಲಿಗೆ ಬರಬೇಕು?
ಎ ಸಿ ಟ್ರೈನಲ್ಲಿ
ಆಮೇಲೆ
ಅಲ್ಲಿರುವಂತ ಎಲ್ಲ ಕಷ್ಟದಲ್ಲಿರುವಂತ ಕಣ್ಮಣಿಗಳಿಗೆ ಆಸರೆ ಆಗಿರುವಂತ ರಂಗಣ್ಣ ಅವರಿಗೆ ನಮಸ್ಕಾರ.
ಆಯಿತು, ಆಮೇಲೆ
ಬಟ್ ಆ ಬೋಗಿ ತಗೊಂಡಾಗ ಎಲ್ಲರೂ ನೀವು ರಾತ್ರಿ ಹೊತ್ತು ನಿಲ್ಲಿಸಿದಾಗ ಹೊಡೆದ್ಬಿಟ್ಟು ಎತ್ಕೊಂಡೋದ್ರೆ ದುಡ್ಡು. ಸೊ ಎಂಡಕ್ಕೆ ಬಂದ ತಕ್ಷಣ ಮತ್ತೆ ಎಲ್ಲ ಆಚೆ ತೆಗೆದು ದುಡ್ಡೆಲ್ಲ ಎತ್ಕೊಂಡು ಮನೆ ಒಬ್ರು ಹೋಗ್ಬೇಕು, ಮತ್ತೆ ತಂದು ಬೆಳಗ್ಗೆ ಹಾಕ್ಬೇಕಾ?
ಅದಕ್ಕೆ ಬೇಕಾದ ಸೆಕ್ಯೂರಿಟಿ ಎಲ್ಲ ಮಾಡಿದಾರನ್ ಸರ್.
ನನಗೆ
ಎಲ್ಲೂ ದುಡಿಯಕ್ ಹೋಗಲ್ಲ ಸರ್ ನಾನು.
ಏಕೆ?
ಏನಾದ್ರೂ ಸಹಾಯ ಮಾಡಿ ಸರ್.
ಯಾಕೆ ದುಡಿಯಕ್ಕೆ ಹೋಗಲ್ಲ?
ಎರಡು ಕಾಲು ಸ್ವಾಧೀನ ಇಲ್ಲ ಸರ್, ಬೆನ್ಮೂಳೆ ಮುರಿದಾಗ ಮರದ ಮೇಲಿಂದ ಬಿದ್ದು.
ಯಾವ ಮರದಿಂದ ಬಿದ್ರಿ? ತೆಂಗಿನ ಮರನಾ?
ಇಲ್ಲ ಸರ್, ಸಂತೆ ಹೂವು ಕೇಳಕ್ ಹೋಗಿ.
ಅದ್ರದ್ದು ಯುಟಿಲಿಟಿ ಬಗ್ಗೆ ಬಹಳ ದೊಡ್ಡ ಲಾಭ ಇದೆ ಅಂತ ಅನ್ನಿಸ್ತಾ ಇಲ್ಲ ಇವತ್ತಿನ ತಂತ್ರಜ್ಞಾನದಲ್ಲಿ.
ಇದು ಪ್ರಾಯೋಗಿಕವಾಗಿ ಆಗಿರೋದ್ರಿಂದ ಹೇಗಾಗುತ್ತೆ ನೋಡ್ಕೊಂಡು ಮುಂದೆ ಮಾಡ್ಬೋದು ನೀವು.
ಆ ಪ್ರಯೋಗನೇ ರಾಂಗು, ಇನ್ ಪ್ರಾಯೋಗಿಕ ಏನು ಲಾರಿ.
ಅವರು ಹ್ಞೂ ಹೇಳಿ.
I love you,
ಹಾಂ,
I love you.
ಮತ್ತೀಗ ಏನಾಗ್ಬೇಕಂಗಾರೆ?
ಮದ್ವೆ ಆಗ್ತೀಯ?
ನಿಮಗೆ ಯೋಗ್ಯತೆ ಇದೆಯಾ ಮಾತಾಡಕ್ ನಿಮಗೆ?